ನಾವು ನೋಡಿ ಎಲ್ಲಾ ಕಡೆ ಕಲರ್ಸ್ ನ ಫ್ರೀಯಾಗಿ ಹೇಳ್ತೀವಿ, ಈ ಕಲರ್ ಹಾಕೊಳ್ಳಿ, ಈ ಕಲರ್ ಹಾಕೊಳ್ಳಿ ಅಂತ ಸಾವಿರ ವಿಡಿಯೋದಲ್ಲಿ ಹೇಳ್ತೀವಿ. ಪಾಯಿಂಟ್ ಹೇಳೋದ್ ಕೇಳಿದಿರಾ? ಹೇಳಲ್ಲ. ಹೇಳ್ಬಾರ್ದಂತ ನಮ್ ತಲೆಯಲ್ಲಿ ಇಲ್ಲ, ಹೇಳ್ಬೇಕು. ಬಟ್ ಪ್ರತಿ ಪಾಯಿಂಟ್ ಹಾಕೋದಕ್ಕೆ ಒಂದು ಹತ್ತು ಕಂಡೀಷನ್ ಇರ್ತವೆ. ಫಾರ್ ಎಕ್ಸಾಂಪಲ್ ಲಿವರ್ ಟು ಹೇಳ್ದಲ್ವಾ, ಅವ್ರಿಗೆ ಬಿ ಪಿ ಇರಬಾರ್ದು, ಓಕೆ, ತಲೆನೋವು ಇರಬಾರ್ದು, ನಿದ್ದೆ ಚೆನ್ನಾಗಿ ಬರ್ತಿರ್ಬೇಕು, ಓಕೆ, ಹಸು ಚೆನ್ನಾಗಿರ್ಬೇಕು, ಸಮ್ ಕಂಡೀಷನ್ಸ್. ಎಲ್ರಿಗೆ ಎಲ್ಲ ಪಾಯಿಂಟ್ ಹಾಕಂಗಿಲ್ಲ. ನಿಮ್ಗೆ ನಾವೇನೇನ್ ಪಾಯಿಂಟ್ ಹೇಳ್ಕೊಡ್ತೀವೋ ಪ್ರತಿಯೊಂದಕ್ಕೂ ರಿಸರ್ಚ್ ಮಾಡಿದ್ದೀವಿ. ಒಂದೊಂದು ಪಾಯಿಂಟ್ ಅನ್ನ ಕಂಡ್ಕೋಬೇಕಾದ್ರೆ ನಮ್ಮ ದೇಹದ ಮೇಲೆ, ನಮ್ಮ ಸುತ್ತಮುತ್ತ ಮನೆಯವ್ರ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡಿ, ಈ ಪಾಯಿಂಟ್ ಹಾಕಿದ್ರೆ ಮೂರ್ ದಿನಕ್ಕೆ ಹಿಂಗ ಆಗತ್ತೆ, ವಾರಕ್ಕೆ ಹಿಂಗ ಆಗತ್ತೆ, ಇಂಥವ್ರಿಗೆ ಕೊಡಬೇಕು, ಇಂಥವ್ರಿಗೆ ಕೊಡಬಾರ್ದು. ಒಂದು ಸಿಸ್ಟಮೆಟಿಕ್ ಲರ್ನಿಂಗ್. ನೀವು ಕೇಳ್ಬೋದು, ಏನ್ ಸರ್ ನಾವು ಕಲರ್ ಥೆರಪಿನ ಒಂದ್ ಎರಡು ವಾರದಲ್ಲಿ ಕಲಿತೀವಿ, TEM ಹಂಗೆ ಕಲ್ಸ್ಕೊಟ್ಬಿಡಿ ಸರ್ ಒಂದ್ ಎರಡು ವಾರದಲ್ಲಿ ಅಂತ. ಆಗಲ್ಲ. ಮಿನಿಮಮ್ ಆರರಿಂದ ಎಂಟು ತಿಂಗಳು ಬೇಕು, ಹತ್ತು ತಿಂಗಳು ಆಗತ್ತೆ. ನಿಮಗೆ ಡಾಕ್ಟರ್ಸ್, ಮೆಡಿಸಿನ್ಸ್, ಕಾಯಿಲೆ ಮೂರು ಬೇಡ, ಆರೋಗ್ಯ ಬೇಕು ಅಂತ ಅನ್ಸಿದ್ರೆ ಡೆಫಿನೆಟ್ ಆಗಿ ನೀವು ಜಾಯಿನ್ ಆಗ್ಬೋದು. ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತೀವಿ. And course fees fourteen thousand triple nine ಇರುತ್ತೆ. ಆದಷ್ಟು ಕಡಿಮೆ ಇಡ್ಬೇಕಂತ ಉದ್ದೇಶದಿಂದನೇ ಇಟ್ಟಿದ್ದೀವಿ. ಅಂಡ್ ನಿಮ್ಮ ಹತ್ರ ನಾಡಿ ಸ್ವರ ಇದ್ರೆ ಫೈನ್, ಇಲ್ಲ ವಿತ್ ನಾಡಿ ಸ್ವರ ಅಂತಂದ್ರೆ ಟ್ವೆಂಟಿ ತೌಸಂಡ್ ಟ್ರಿಪಲ್ ನೈನ್ ಇರುತ್ತೆ.